ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಮೆಡಿಕಲ್ ಸ್ಟೋರ್ ಮಾಲೀಕ ಅಮದ್ ಕಾಮಪುರಾಣ ಬಟ್ಟ ಬಯಲಾಗಿದೆ ಈಗ ಆಘಾತಕಾರಿ ವಿಚಾರವೊಂದು ಬೆಳಕಿಗೆ ಬರುತ್ತಿದ್ದು ಈತನ ಲ್ಯಾಪ್ಟಾಪ್ ಹಾಗೂ ಮೊಬೈಲ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ ಮೂವತ್ತಕ್ಕೂ ಅಧಿಕ ಮಹಿಳೆಯರು ಕಾಲೇಜು ಯುವತಿಯರು ಹಾಗೂ ವಿದ್ಯಾರ್ಥಿನಿಯರ ಜೊತೆ ಲೈಂಗಿಕ ಕ್ರಿಯೆ ನಡೆಸಿ ವಿಡಿಯೋ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ ಈಗ ಒಂದೆರಡು ವಿಡಿಯೋಗಳು ವೈರಲ್ ಆಗಿತ್ತು ಇದು ಪೊಲೀಸರಿಗೆ ಸಿಕ್ಕಿದೆ ಐವತ್ತಾರು ವರ್ಷದ ಅಮತ್ ವಿಕೃತ ಕಾಮಕ ಶಾಲಾ ಮಕ್ಕಳು ಕಾಲೇಜು ಯುವತಿಯರು ಮಹಿಳೆಯರ ಜೊತೆ ಲೈಂಗಿಕ ಕ್ರಿಯೆ ನಡೆಸಿದ್ದಾನೆ ಎನ್ನಲಾಗಿದೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದ ಮೂವತ್ತಕ್ಕೂ ಅಧಿಕ ವಿಡಿಯೋಗಳು ಇವೆ ಎಂದು ತಿಳಿದು ಬಂದಿದೆ ಮೆಡಿಕಲ್ ಶಾಪ್ಗೆ ಬರುವ ಮಹಿಳೆಯರು ವಿದ್ಯಾರ್ಥಿಗಳನ್ನ ಪರಿಚಯ ಮಾಡಿಕೊಂಡು ಹಣದ ಆಸೆ ಆಮಿಷ ಒಟ್ಟಿ ಪುಸಲಾಯಿಸಿ ಲೈಂಗಿಕ ಕ್ರಿಯೆಗೆ ಬಳಸಿಕೊಳ್ಳುತ್ತಿದ್ದ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ ವಿದ್ಯಾರ್ಥಿಗಳಿಗೆ ಹಣದ ಸಹಾಯ ಮಾಡಿ ಲೈಂಗಿಕ ಕ್ರಿಯೆಗೆ ತೊಡಗಿಸಿಕೊಳ್ಳುತ್ತಿದ್ದ ಕಾಮುಕನು ಇದಕ್ಕಾಗಿ ಚನ್ನಗಿರಿ ಪಟ್ಟಣದಲ್ಲಿ ಮನೆ ಮಾಡಿಕೊಂಡಿದ್ದ ಎಂದು ಹೇಳಲಾಗಿದೆ ಈ ಪ್ರಕರಣದ ಕುರಿತು ಮಾತನಾಡಿದ ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ಅಶ್ಲೀಲ ವಿಡಿಯೋದ ಬಗ್ಗೆ ತನಿಖೆ ಆರಂಭಿಸಿದ್ದು ಠಾಣೆಯಲ್ಲಿ ಸೋಮಟ್ಯು ಕೇಸನ್ನ ದಾಖಲಿಸಲಾಗಿದೆ ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿ ಅವರವರ ಕುಟುಂಬದ ಬಗ್ಗೆ ಮಾಹಿತಿ ಪಡೆದು ಪ್ರಕರಣದ ಬಗ್ಗೆ ತನಿಖೆ ಆರಂಭಿಸುವುದಾಗಿ ತಿಳಿಸಿದರು ನಮಗೆ ಒಂದು ಅಪ್ಸೀನ್ ವಿಡಿಯೋ ಇರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಇರುವ ಬಗ್ಗೆ ಸಿಕ್ಕಿ ತಂದು ಠಾಣೆಗೆ ಕೊಟ್ಟಿದ್ದಾರೆ ಸಿಕ್ಕಿದೆ ಅದ್ರ ಬಗ್ಗೆ ನಾವು ಈಗಾಗಲೇ ವೆರಿಫೈ ಮಾಡಿದ್ದೀವಿ ಆ ಅಶ್ಲೀಲ ವಿಡಿಯೋ ಬಗ್ಗೆ ವೆರಿಫೈ ಮಾಡಿ ಅದ್ರ ಬಗ್ಗೆ ಕೇಸಸ್ ಕೇಸಸನ್ನು ಕೂಡ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡ್ಕೊಳ್ತಾ ಇದ್ದೀವಿ ಆ ಕೇಸ್ ಪ್ರಕರಣ ದಾಖಲಾದ ನಂತರ ತಮಗೆ ಸಂಪೂರ್ಣವಾದ ವಿವರ ಮತ್ತು ಮಾಹಿತಿಯನ್ನು ಆ ಬಗ್ಗೆ ಇರ್ಬೋದು ಇನ್ನೂ ಈ ಥರ ಮಾಹಿತಿಯನ್ನು ನಾನು ಕಂಪ್ಲೀಟ್ ಆಗಿ ತಮಗೆ ಕೊಡ್ತೇನೆ ಅದನ್ನು ಕೂಡ ನಮಗೆ ಹೇಳ್ತಾ ಇದ್ದಾರೆ ಸೊ ಹಾಗಾಗಿ ನಾನು ಫಸ್ಟು ಪ್ರಕರಣವನ್ನು ಅದು ಕೂಡ ನಮ್ಮ ಗಮನಕ್ಕೆ ಬಂದಿರ್ತದೆ ಈಗ ಬಟ್ ನಾನೀಗ ಫಸ್ಟ್ ಪ್ರಕರಣವನ್ನು ದಾಖಲು ಮಾಡಿದ ನಂತರ ಅದ್ರ ಬಗ್ಗೆ ಎಲ್ಲ ವೆರಿಫೈ ಮಾಡಿ ಫರ್ದರ್ ಅವ್ರು ಏನು ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತೇವೆ ಸೊ ಅದಕ್ಕೋಸ್ಕರನೇ ಅಂತ ಹೇಳಿ ನಮ್ಮ ಡಿ ವೈ ಪಿ ಸೆನ್ ಮಹಿಳಾ ಅಧಿಕಾರಿ ಇರೋದರಿಂದ ಅವರಿಗೆ ಪದ್ಮಶ್ರೀ ಪುಂಜಿಕರ್ ಅವರಿಗೆ ತನಿಖೆಗೆ ಕೂಡ ನಾನು ನೆಕ್ಸ್ಟು ಮಾಡಲಿಕ್ಕೆ ಹೇಳಿದ್ದೇನೆ ಫಸ್ಟು ಪ್ರಕರಣವನ್ನು ನಾವು ಸೆನ್ಸ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೇವೆ ಅದ್ರ ಬಗ್ಗೆ ಎಲ್ಲ ನಾನು ಈಗ ವೆರಿಫೈ ಮಾಡ್ತಾ ಇದ್ದೀನಿ ಫಸ್ಟು ನಾನು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅದ್ರ ಬಗ್ಗೆ ನಾನು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆಯೂ ಕೂಡ ನಾನು ವೆರಿಫೈ ಮಾಡ್ತೀನಿ ಅವ್ರಿಗೆಲ್ಲರಿಗೆ ನಾನು ಈಗ ಠಾಣೆಗೆ ಬರಲಿಕ್ಕೆ ಅವರು ಹೇಳಿದ್ದಾರೆ ಒನ್ಸ್ ಪ್ರಕರಣ ದಾಖಲಾದ್ಮೇಲೆ ಅವೆಲ್ಲ ಪ್ರಕ್ರಿಯೆಗಳನ್ನ ಕೂಡ ನಾನು ಮಾಡ್ತೀನಿ ಈಗ ಅಶ್ಲೀಲ ವೀಡಿಯೋ ಬಗ್ಗೆ ನಾನು ಈಗಾಗಲೇ ನಿಮಗೆ ಹೇಳಿದೆ ಯಾವುದೇ ಈ ಥರ ಅಶ್ಲೀಲ ವೀಡಿಯೋ ಮಹಿಳೆಯರ ಪ್ರೈವೇಸಿಯನ್ಗೆ ತೊಂದರೆ ಆಗೋ ರೀತಿಯಾಗಿ ಇರ್ಬೋದು ಅವರ ಧಕ್ಕೆ ಅವರ ಡಿಗ್ನಿಟಿಗೆ ಧಕ್ಕೆ ತರುವಂಥದ್ದಾಗಿರ್ಬೋದು ಯಾವುದೇ ಇತರ ವಿಡಿಯೋಸ್ಗಳನ್ನ ಅವರು ಅವರ ಮೊಬೈಲ್ ನಲ್ಲಿ ಅಥವಾ ಯಾವುದೇ ರೀತಿಯಾದ ಎಲೆಕ್ಟ್ರಾನಿಕ್ ಡಿವೈಸಸ್ ನಲ್ಲಿ ಅಂಥದ್ದು ಸ್ಟೋರ್ ಮಾಡುವಂಥದ್ದು ಅಥವಾ ಬೇರೆಯವ್ರಿಗೆ ಅವ್ರಿಗೆ ಶೇರ್ ಮಾಡುವಂಥದ್ದು ಇದನ್ನು ಕೂಡ ಮಾಡಬಾರದು ಥರದ್ದು ಏನಾದರೂ ತಮ್ಮ ಬಳಿಯಲ್ಲಿದ್ರೆ ಆತರ ಏನಾದರೂ ನಮ್ಗೆ ಪೊಲೀಸ್ ಅವರ ಗಮನಕ್ಕೆ ತಗೊಂಡ್ರೆ ಅದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೀವಿ ತಾವು ಅದನ್ನ ಸ್ಟೋರ್ ಮಾಡ್ಕೊಳ್ಳೋದಾಗಿರ್ಬೋದು ಬೇರೆಯವ್ರಿಗೆ ಕಳಿಸೋದಾಗಿರ್ಬೋದು ಅದು ಕೂಡ ಕಾನೂನಿನ ಅಡಿಯಲ್ಲಿ ಅಪರಾಧ ಆಗಿದೆ ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅದನ್ನು ಮಾಡಿದರೆ ಕೂಡ ಅವರನ್ನು ಕೂಡ ನಾವು ಅಪರಾಧಿಗಳು ಅಂತ ಹೇಳಿ ಮಾಡಬೇಕಾಗ್ತದೆ ಸೊ ಹಾಗಾಗಿ ಆ ಥರದ್ದು ಏನಾದರೂ ಇದ್ರೆ ನಮ್ಮ ಗಮನಕ್ಕೆ ಪೊಲೀಸ್ ಠಾಣೆ ಗಮನಕ್ಕೆ ತರಬಹುದು